ಅವರು ಚಾಲ್ತಿಲಿರಬೇಕು ಅಂತ ಅಂದ್ಬಿಟ್ಟೇ ಇಷ್ಟೆಲ್ಲವನ್ನು ಸರ್ಕಸ್ ಮಾಡ್ತಾ ಇರೋದು. ಅವ್ರಿಗೆ ನನಗನ್ಸುತ್ತೆ ಅವ್ರಿಗೆ ಎಲ್ಲೋ ಅಭದ್ರತೆ ಕಾಡ್ತೈತೆ, ಅವ್ರಿಗೆ ರಾಜಕೀಯ ಅಭದ್ರತೆ ಕಾಡ್ತೈತೆ.
ರಾಜಕೀಯ ಭದ್ರತೆ,
ನನ್ನನ್ನು ಸಿಟ್ಟಿಂಗ್ MP ಇದ್ರೂ ನನಗೆ ಟಿಕೆಟ್ ಕೊಡಲಿಲ್ಲ. ಇನ್ನು ಮುಂದಕ್ಕೆ ನಂದು ರಾಜಕೀಯ ಜೀವನ ಇಲ್ಲಿಗೆ ಮುಗೀತು. ಅವ್ರಿಗೆ ರಾಜಕೀಯ ಜೀವನ ಇಲ್ಲ ಅಂತಂದರೆ ಇನ್ನೇನು ಇಲ್ಲ ಅಂತ ಅನ್ಕೊಂತೀನಿ ನಾನು.
ಅಲ್ಲ, ಮುಂದಿನ ಚುನಾವಣೆಯಲ್ಲಿ ನಿಮ್ಮ ಪ್ರತಿಸ್ಪರ್ಧಿ ಆಗ್ಬೋದು ಅಂತ.
ಯಾರು ನೋಡ್ರಿ, ಇದು ಪ್ರಜಾಪ್ರಭುತ್ವ, ಪ್ರಜಾಪ್ರಭುತ್ವದ ರಾಷ್ಟ್ರ ಇದು. ಯಾರು ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಬಂದು ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡ್ಬೋದು, ಅದಕ್ಕೆ ಅವಕಾಶ ಐತೆ ನಮ್ಮ ಸಂವಿಧಾನದಲ್ಲಿ. ಅಂಬೇಡ್ಕರ್ ಅವರು ಬರೆದಿರುವಂಥ ಸಂವಿಧಾನದಲ್ಲಿ ಈ ಥರದಕ್ಕೆಲ್ಲದಕ್ಕೂ ಅವಕಾಶ ಐತೆ. ಹಾಗಾಗಿ ಅದ್ರ ಬಗ್ಗೆ ನಾವು ನನ್ನ ಪ್ರತಿಸ್ಪರ್ಧಿ ಆಯ್ತಾರೋ ಇನ್ನೊಬ್ಬರು ಪ್ರತಿಸ್ಪರ್ಧಿ ಆಯ್ತಾರೋ ನಾನು ಯಾರ್ದು ತಲೆ ಕೆಡಿಸ್ಕೊಳ್ಳಲ್ಲ. ಆಮೇಲೆ ನನ್ನ ಪ್ರತಿಸ್ಪರ್ಧಿ ವೀಕು ಸ್ಟ್ರಾಂಗು ಅಂತಲೂ ಯೋಚನೆ ಮಾಡೋಕ್ಕೋಗಲ್ಲ ನಾನು. ವೀಕು ಅಂತ ಯಾರನ್ನೂ ಅಂಡರ್ಎಸ್ಟಿಮೇಟ್ ಮಾಡೋದೇ ಇಲ್ಲ ನಾವು.
ನೀವೇನು ಕಿವಿ ಮಾತು ಹೇಳ್ತೀರಾ ಸರ್ ಪ್ರತಾಪ್ ಸಿಂಹ ಈ ಥರ ಪದೇ ಪದೇ
ಪ್ರತಾಪ್ ಸಿಂಹನಿಗೆ ಕಿವಿ ಮಾತು ಹೇಳೋಷ್ಟು ದೊಡ್ಡವನಲ್ಲ, ಅವ್ರು ಭಾರಿ ವಿದ್ವತ್ತಿರೋರು, ವಿಚಾರವಂತರು. ಅವ್ರು ತುಂಬ ಪುಸ್ತಕಗಳನ್ನ ಬರೆದವ್ರೆ, ಓದಿಲ್ಲ,
ಮುಂದೆ ನೋಡಿ ಅಣ್ಣ, ಕ್ಯಾಮ್ರಾ ನೋಡಿ.
ಪುಸ್ತಕಗಳನ್ನ ಓದಿಲ್ಲ ಅವರು, ತುಂಬ ಪುಸ್ತಕಗಳನ್ನ ಬರೆದ್ಬಿಟ್ಟವ್ರೆ ಅವರು. ಹಂಗಾಗಿ ಅವರು ಭಾರಿ ಬುದ್ಧಿವಂತರು. ಮಾತಾಡಬೇಕಾದ್ರೆ ಒಂದು ಸ್ವಲ್ಪ ಯಾರ್ದಾದ್ರೂ ಬಗ್ಗೆ ಮಾತಾಡ್ಬೇಕಾದ್ರೆ ಲಘು ಬಿಗಿ ಇಲ್ಲಿ ಮಾತಾಡಬೇಕು. DK Shivakumar ಅವ್ರ ಬಗ್ಗೆ ಮಾತಾಡುವಂಥದ್ದು, ಯತೀಂದ್ರ ಸಿದ್ದರಾಮಯ್ಯನ ಬಗ್ಗೆ ಮಾತಾಡುವಂಥದ್ದು, ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಮಾತಾಡುವಂಥದ್ದು, ಇವೆಲ್ಲವನ್ನೂ ಕಡಿಮೆ ಮಾಡಬೇಕು.
ಸಿದ್ದರಾಮಯ್ಯ ಯಾರು?
ಯಾಕೆಂದರೆ ಅವ್ರ ಅನುಭವ ಆಗಿರುವಷ್ಟು ನಮಗೆ ವಯಸ್ಸಾಗಿಲ್ಲ. ಪ್ರತಾಪ್ ಸಿಂಹ ನನಗಿಂತ ಚಿಕ್ಕವರು ಅಂತ ಅನ್ಕೊಂತೀನಿ ನಾನು ವಯಸ್ಸಿನಲ್ಲಿ.
ಅಲ್ಲ, ಅವ್ರಿಗೆ ಈ ಥರ ಮಾತಾಡಿದ್ರೆ ನಾವು ಚಾಲ್ತಿಲಿ ಸುದ್ದಿಲಿ ಇರ್ಬೋದು ಅನ್ನೋ ಉದ್ದೇಶಕ್ಕೆ.
ಚಾಲ್ತಿಲಿರಲ್ಲ ಜನ, ಎಲ್ಲವನ್ನೂ ಅಬ್ಸರ್ವ್ ಮಾಡ್ತಾರೆ. ಜನ ಏನು ದಡ್ರಲ್ಲ ಇವತ್ತು, ಜನ ಬಲೇ ಬುದ್ಧಿವಂತರಿದ್ದಾರೆ. ಜನ ನಮಗಿಂತ ಜಾಸ್ತಿ ಬುದ್ಧಿವಂತಿಕೆ ಜನಗಳ. ನಾವು ಒಂಥರ ಯೋಚನೆ ಮಾಡ್ತೀವಿ, ಜನ 100 ಥರ ಯೋಚನೆ ಮಾಡ್ತಾರೆ.
ಜನ ಬುದ್ಧಿ ಕಲಿಸ್ಬೋದಾ ಮುಂದೆ?
100 ಥರ ಯೋಚನೆ ಮಾಡ್ತಾರೆ ಜನ. ಬುದ್ಧಿ ಕಲಿಸೋದು ಬಿಡೋದು ಅದು ಆಮೇಲಿಂದ ಅದು ವಿಚಾರ. ಮಾತಾಡಬೇಕಾದ್ರೆ ಯಾರ್ದಾರು ಒಬ್ಬ ನಾಯಕನ ಬಗ್ಗೆ ಭಾರಿ ಜೋಪಾನವಾಗಿ ಮಾತಾಡಬೇಕು. ಯಾರ ಬಗ್ಗೆ? ಈಗ ನರೇಂದ್ರ ಮೋದಿ ಅವ್ರ ಬಗ್ಗೆ, ನರೇಂದ್ರ ಮೋದಿ ನಮ್ಮ ಮನೆ ದೇವರು ಅಂತಾರೆ, ಅವ್ರಿಗೆ ದೇವರು ನಿಜ. ನರೇಂದ್ರ ಮೋದಿಯವರು ಅವ್ರಿಗೆ 2 ಬಾರಿ ಬಿ ಫಾರ್ಮ್ ಕೊಟ್ಬಿಟ್ಟು ಅವ್ರ ಹೆಸರಲ್ಲಿ ಅವರು MP ಆದೆ ಅಂತ ಹೇಳ್ತಾರೆ, ನಿಜ ಅದು.
ಮುಂದೆ ನೋಡಿ ಅಣ್ಣ.
ಅದನ್ನು ಅವ್ರನ್ನ ಹೆಂಗೆ ದೇವರು ಅಂತ ಒಪ್ಕೊತಾರೋ, ಅವ್ರೇನು ಮಾಡದೇ ಇರುವಂಥವ್ರನ್ನ.